ಸಂಚಾರಿ ನಿಯಮ ಉಲ್ಲಂಘಿಸಿದ ವಿದ್ಯಾರ್ಥಿಗಳಿಗೆ ದಂಡ ಹಾಕದೆ ಹಣ ಜೇಬಿಗೆ ಹಾಕಿದ ಟ್ರಾಫಿಕ್ ಪೊಲೀಸ್. ಎಸ್ ವೀಕ್ಷಕರೇ, ಇತ್ತೀಚೆಗೆ ರಸ್ತೆ ಅಪಘಾತಗಳು, ಬೈಕ್ ಕಳ್ಳತನಂತ ಪ್ರಕರಣ ಹೆಚ್ಚಾಗುತ್ತಿವೆ. ಇವೆಲ್ಲವನ್ನು ಕಂಡು ಟ್ರಾಫಿಕ್ ಪೊಲೀಸರು ಸಂಚಾರಿ ನಿಯಮಗಳಾದ ವೇಗದ ಮಿತಿಗಳು, ನೋಂದಣಿ ಮತ್ತು ಪರವಾನಗಿ ಪರಿಶೀಲಿಸಿ ತಪ್ಪಿತಸ್ಥರಿಗೆ ದಂಡ ಹಾಕಿ ಬೈಕ್ ಸವಾರರಿಗೆ ಬುದ್ಧಿ ಕಲಿಸುತ್ತಿದ್ದಾರೆ. ಇದು ಒಳ್ಳೆಯ ವಿಚಾರ. ಆದರೆ ಕಲಬುರಗಿ ಕಣ್ಣಿ ಮಾರ್ಕೆಟ್ ಹತ್ತಿರ ಸಂಚಾರಿ ಪೊಲೀಸ್ ಪೇದೆ ಕಾಲೇಜಿನ ವಿದ್ಯಾರ್ಥಿಗಳಿಬ್ಬರಿಗೆ ಸಂಚಾರಿ ನಿಯಮ ಉಲ್ಲಂಘಿಸಿದ್ದಕ್ಕಾಗಿ ದಂಡ ಹಾಕಬೇಕಾಗಿತ್ತು. ಅದನ್ನು ಬಿಟ್ಟು ಹಾಡು ಹಗಲೇ ದರೋಡೆಗೆ ಇಳಿದಿದ್ದಾರೆ. ಕಾಲೇಜು ಮುಗಿಸಿ ಮನೆಗೆ ಕಣ್ಣಿ ಮಾರ್ಕೆಟ್ ಮುಖಾಂತರ ವಿದ್ಯಾರ್ಥಿಗಳಿಬ್ಬರು ತೆರಳುತ್ತಿದ್ದರು. ಸಾಯಂಕಾಲ 4 ಗಂಟೆಗೆ ಸ್ಥಳದಲ್ಲಿ ಕರ್ತವ್ಯದಲ್ಲಿದ್ದ ಸಂಚಾರಿ ಪೊಲೀಸ್ ಆದಿಲ್ ಖಾನ್ ಹಾಗೂ ಅವರ ಜೊತೆಗೆ ಬಸವರಾಜ್ ಡಿ ಎಂಬಾತ ಪೇದೆ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಸ್ಕೂಟಿಯಲ್ಲಿ ಬಂದ ವಿದ್ಯಾರ್ಥಿಗಳಿಬ್ಬರನ್ನು ಬಸವರಾಜ್ ಡಿ ಎಂಬ ಸಂಚಾರಿ ಪೊಲೀಸ್ ಪೇದೆ ಅಡ್ಡಗಟ್ಟಿ ವಾಹನ ತಡೆದು ವಿದ್ಯಾರ್ಥಿಗಳಿಂದ ಹಣ ಸುಲಿಗೆ ಮಾಡಿ ದಂಡ ಹಾಕದೆ ಬಿಟ್ಟು ಕಳಿಸಿದರು. ಕಾನೂನಿನ ನಿಯಮ ಪಾಲನೆ ಮಾಡಬೇಕಾದವರೇ ಕಾನೂನಿನ ನಿಯಮ ಉಲ್ಲಂಘನೆ ಮಾಡಿದರೆ ಹೇಗೆ ಎಂಬುದು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ.
ಎಲ್ಲ ಟಿವಿಎಸ್ ಎಲ್ಲ ಗಾಡಿಗಳಿಗೆ.
जी, अच्छी बात है, इंशाल्लाह बिल्कुल आ जाइए साहब। कहाँ क्या बना था ये हमारा।
ಎಲ್ಲ ಟಿವಿಎಸ್ ಎಲ್ಲ ಗಾಡಿಗಳಿಗೆ.
जी, अच्छी बात है, इंशाल्लाह बिल्कुल आ जाइए साहब। कहाँ क्या बना था ये हमारा। जी, अच्छी बात है, इंशाल्लाह बिल्कुल आ जाइए साहब। कहाँ क्या बना था ये हमारा।